ನಮಸ್ತೆ ಎಲ್ಲರಿಗೂ. ಸೊ ಬಹಳಷ್ಟು ನನಗೆ ಕಾಲ್ಸ್ಗಳು, ಮೆಸೇಜಸ್ಗಳು ಬರ್ತಾಯಿದೆ, ನೀವು ಯಾಕೆ ಲೈವ್ ಬಂದಿಲ್ಲ ದೆಹಲಿಗೆ ಹೋಗಿ ಅಂತ. ವಿಷಯ ಇಷ್ಟೇ, ನಿನ್ನೆ ನಾನು ಬಂದ ದಿವಸ ಎಲ್ಲರೂ ಟ್ರೈನಲ್ಲಿ ಬಂದಿದ್ದರು. ನನಗೆ ಟ್ರೈನಲ್ಲಿ ಬರೋಕ್ಕೆ, ಅವ್ರ ಜೊತೆಗೆ ಬರೋಕ್ಕೆ ಆಗಲಿಲ್ಲ ಕೆಲಸದ ಒತ್ತಡಗಳಿಂದ. ಸೊ ನಾನು ಎಮರ್ಜೆನ್ಸಿ ಫ್ಲೈಟಲ್ಲಿ ಬರಬೇಕಾಗಿ ಬಂತು. ಇವತ್ತು ಕೂಡ ನಾನು ಅವ್ರ ಜೊತೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ನನಗೆ. ಅದರ ಒಂದು ಸುಸ್ತಿತ್ತು. ನಾನು ಬೆಳಿಗ್ಗೆ 3 ಗಂಟೆಯಷ್ಟೇ ನಿನ್ನೆ ರೀಚ್ ಆದೆ ಡೆಲ್ಲಿಗೆ. ಸೊ ಅದರ ಒಂದು ಸುಸ್ತು ಇತ್ತು. ಮತ್ತು ನಿನ್ನೆ ಸಂಜೆ ನಮ್ಮ ಕಾರ್ಯಕ್ರಮದ ಒಂದು ಸಿದ್ಧತೆ ಇತ್ತು, ಅದರ ಬಗ್ಗೆ ಮೀಟಿಂಗ್ಗಳು, ಆ ವಿಚಾರದಲ್ಲಿ ನನಗೆ ಲೈವ್ ಬರಲಿಕ್ಕೆ ಆಗಲಿಲ್ಲ. ಸೊ ಬಹಳಷ್ಟು ಜನ ನಿನ್ನೆ ಲೈವ್ ಬನ್ನಿ, ನೀವು ಮಾತಾಡಿ ಅಂತ ಹೇಳಿದರು. ಈಗ ಒಂದು ಸ್ವಲ್ಪ ವಿಷಯ ನಾನು ಅದರ ಬಗ್ಗೆ ಹೇಳ್ತೀನಿ. ನಮಗೆ ಇನ್ನೊಂದು ಹೋರಾಟದ ಸಿದ್ಧತೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ, ಅದಕ್ಕೆಲ್ಲ ರೆಡಿಯಾಗಿದ್ದೀವಿ. ಅದಕ್ಕಿಂತ ಮೊದಲು ಸ್ವಲ್ಪ ವಿಷಯ ನಿಮ್ಮ ಮುಂದೆ ಹೇಳಬೇಕು. ನಿಮ್ಗೆ ಗೊತ್ತಿದೆ, ನಮಗೆ ಈಗ ನಮ್ಮ ಧರ್ಮಸ್ಥಳದ ನಿರ್ಭಯ ಅಂದರೆ ಇನ್ನು ನಮ್ಮ ಸೌಜನ್ಯ. ನಾವು ಸೌಜನ್ಯ ಅಂತ ಹೆಸರು ಬಳಸುವಾಗಿಲ್ಲ, ಯಾಕಂದರೆ ಈ ನಿರ್ಭಯ ಎನ್ನುವುದು ನಿರ್ಭಯನ ಹೆಸರಲ್ಲ, ಜ್ಯೋತಿ ಸಿಂಗ್ ಅಂತ ಅವಳ ಹೆಸರು. ಈ ಹೋರಾಟದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ನಿರ್ಭಯ ಫ್ಯಾಮಿಲಿ. ನಿನ್ನೆ ಅವರ ಫ್ಯಾಮಿಲಿಯವರು ಬಂದಿದ್ದರು, ನಮಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಡೆಲ್ಲಿಯಲ್ಲಿ. ಅದರ ಜೊತೆ ನಾನು ನಿಮಗೆ ಇನ್ನೊಂದು ಮಾತು ಹೇಳಲೇಬೇಕು, ಯೋಗಿತಾ ಭಯಾನ್ ಅಂತ. ಅವರನ್ನು ನಿನ್ನೆ ಮೀಟ್ ಮಾಡಿದೆ, ಅವರಲ್ಲಿ ಮಾತುಕತೆಯೂ ಮಾಡಿದೆ. ಅವರು ಒಬ್ಬರು ಮಹಿಳಾ ಹೋರಾಟಗಾರ್ತಿ. ಭಾರತದಲ್ಲಿ ಎಲ್ಲಿ ಏನು ಮಹಿಳೆಯರಿಗೆ ಇಶ್ಯೂ ಆದ್ರೂ, ಎಸ್ಪೆಷಲಿ ಇದು ರೇಪ್ ಆ್ಯಂಡ್ ಮರ್ಡರ್, ಅತ್ಯಾಚಾರ ವಿಷಯದಲ್ಲಿ ಅವರು ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ. ಸೊ ನಾನು ಅವರ ಜೊತೆನೂ ಮಾತುಕತೆ ಮಾಡಿದೆ. ನಾನು ನನ್ನ ಟೀಮ್ ಜೊತೆನೂ ನಿನ್ನೆ ಮಾತಾಡಿದೆ, ನಮ್ಮ ಸೌಜನ್ಯ ಹೋರಾಟಗಾರರ ಟೀಮ್ ಜೊತೆನೂ ನಾನು ಮಾತಾಡಿದೆ. ನಮ್ಮದು ಒಂದು ಈ ಒಂದು ಪ್ರಕರಣಕ್ಕೆ ಮಾತ್ರ ಅಲ್ಲ, ನಾವೀಗ ಕಟ್ಟಿಕೊಂಡ ತಂಡ ಸ್ವ ಇಚ್ಛೆಯಿಂದ ಬಂದ ತಂಡ ನಮ್ಮದು. ಎಲ್ಲರೂ ತಾನಾಗೇ ಬಂದಿದ್ದಾರೆ, ನಾವು ಈ ಪ್ರಕರಣದಲ್ಲಿ ಭಾಗಿಯಾಗ್ತೀವಿ ಅಂತ, ಇದರಲ್ಲಿ ಈ ಹೋರಾಟದಲ್ಲಿ ಭಾಗಿಯಾಗ್ತೀವಿ ಅಂತ. ಈ ಕಟ್ಟಿಕೊಂಡ ತಂಡ ಇನ್ನೂ ನಮಗೆ ಸ್ಟ್ರಾಂಗ್ ಆಗಿ ಮಾಡಬೇಕು. ದೇಶದಾದ್ಯಂತ, ವಿಶ್ವದಾದ್ಯಂತ ಯಾವುದೇ ಹೆಣ್ಣಿಗೆ ಅತ್ಯಾಚಾರ ಆದ್ರೂ ನಾವು ಮುಂದೆ ಬರಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಗೆ ಇನ್ನೂ ಎಷ್ಟು ವರ್ಷ ಮಾಡ್ಲಿಕ್ಕಾಗತ್ತೆ ಗೊತ್ತಿಲ್ಲ, ಈ ಹೋರಾಟ ಧ್ವನಿ ಎತ್ತಲಿಕ್ಕಾಗತ್ತೆ. ನಮ್ಮ ಮುಂದಿನ ಜನ್ರೇಷನ್ ಇದೆ, ಬಹಳಷ್ಟು ಯುವಕರು ನಮ್ಮ ಜೊತೆ ಇದ್ದಾರೆ, ಮುಂದಿನ ಭಾರತದ ಭವಿಷ್ಯ ಅವರ ಕೈಯಲ್ಲಿದೆ. ಈ ನನ್ನ ಯುವ ಮಿತ್ರರಲ್ಲಿ ನನ್ನದೊಂದು ರಿಕ್ವೆಸ್ಟ್ ಏನಂದ್ರೆ, ಒಂದು ವೇಳೆ ನಮ್ಗೆ ಎಷ್ಟು ವರ್ಷ ಆಗ್ಲಿ ನಿಮ್ಮ ಜೊತೆ ಇರ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ನಾವೊಂದು ಹಾದಿಯಲ್ಲಿ ಸಾಗ್ತಾ ಇದ್ದೀವಿ, ನಮ್ಮ ಜೊತೆ ನೀವು ಕೈ ಜೊತೆಯಾಗಿದ್ದೀರಾ. ಈ ಹೋರಾಟ ಇನ್ನು ಮುಂದೆಯೂ ಮುಂದುವರಿಬೇಕು ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿನ್ನೆ ಒಂದು ಸುಮಾರು ಮಧ್ಯಾಹ್ನ ನಂತರ ನಮ್ಮ ಸಮಾವೇಶ ನಡೆಯಿತು. ನಾವು ಅಂದ್ಕೊಂಡಿದ್ವಿ, ನಮಗೂ ಏನೂ ಪ್ಲ್ಯಾನ್ ಇರಲಿಲ್ಲ, ಎಲ್ಲ ಕಡೆ ಸಮಾವೇಶ ಲೈವ್ ಬರುತ್ತೆ ಅಂತ ಹೇಳಿ ಎಲ್ಲರೂ ವೆಯ್ಟ್ ಮಾಡ್ತಿದ್ರು. ನಾವು ಅಂದ್ಕೊಂಡಿದ್ವಿ ಅದೇ ಥರನೇ ಸಮಾವೇಶ ಇರುತ್ತೆ, ಅವ್ರು ಭಾಷಣ ಮಾಡ್ತಾರೆ, ನಾವು ಕೇಳ್ತೀವಿ, ಏನೋ ದೆಹಲಿಯಲ್ಲಿ ಆಗ್ತಾ ಇದೆ ಅಂತ ಅಷ್ಟೇ ಅಂದ್ಕೊಂಡಿದ್ವಿ. ಕರ್ನಾಟಕ ಭವನ, ಅದು ಕಾವೇರಿ ನಿವಾಸ ಅಂತ ದೆಹಲಿಯಲ್ಲಿ ಒಂದು ಕಚೇರಿ ಇದೆ. ಆ ಕಚೇರಿಯ ಮುಂದೆ ಹೋಗಿದ್ವಿ. ಆ್ಯಕ್ಚುಲಿ ಈಗ ದೆಹಲಿಯಲ್ಲಿ ರೈತರ ಸಮಾವೇಶ ನಡೀತಾ ಇದೆ. ಬಹಳಷ್ಟು ಜನನಲ್ಲಿ ಕೇಳಿದ್ರು ನಮಗೆ ಯಾಕೆ ಹೇಳಿಲ್ಲ ಅಂತ ವಿಷಯ ಇದೆ. ನಮಗೆ ಈಗ ಪರ್ಮಿಷನ್ ಇಲ್ಲ ಆ್ಯಕ್ಚುಲಿ ಇಲ್ಲಿ ಸಮಾವೇಶ ಮಾಡಿಸ್ಲಿಕ್ಕೆ, ಗುಂಪು ಗೂಡು ಆಗಿಲ್ಲ. ಆದರೆ ನಮಗೂ ಸ್ಪಷ್ಟತೆ ಇರಲಿಲ್ಲ ಈ ಸಮಾವೇಶದ ಬಗ್ಗೆ. ನಂಗೆ ಏನೇ ಆಗಲಿ ಅಂತ ನಾನು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದೆ ಒಂದು ವಾರ ಮೊದಲು. ಸಮಾವೇಶ ಇರಲಿ ಅದಿರಲಿ ನಾನಂತೂ ಹೋಗ್ತೀನಿ ಅಂತ. ಯಾಕಂದರೆ ಮೊದಲೇ ಒಂದು ಸಲ ನಮಗೆ ಅನುಮತಿ ಸಿಕ್ಕಿತ್ತು, ಟ್ರೈನ್ ವ್ಯವಸ್ಥೆ ಆಗಿರಲಿಲ್ಲ. ಈ ಸಲ ಅನುಮತಿ ಸ್ವಲ್ಪ ಡೌಟ್ ಇತ್ತು ನಾವು ಬರುವಾಗಲೇ. ಯಾವುದಕ್ಕೂ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಸಿಗುವುದಿಲ್ಲ ಅಂತೆ, ಹಿಂದೆ ಇಡುವುದಿಲ್ಲ ಅಂತ ಹೇಳಿ ಒಂದು ಇದರಲ್ಲಿ ಮಹೇಶಣ್ಣ ಹೋಗಲೇಬೇಕು ಅಂತ ಹಠದಲ್ಲಿ ಬಂದರು. ಅವ್ರ ಜೊತೆ ನಮಗೆ ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಜನರಿಗಷ್ಟೇ ಹೇಳಲಿಕ್ಕಿದೆ. ಇನ್ನೊಂದು ನಿಮ್ಗೆ ಗೊತ್ತಿರ್ಬೋದು, ನಾವು ದೆಹಲಿಗೆ ಬರುವ ವಿಚಾರ, ಸೌಜನ್ಯ ಟೀಮ್ ದೆಹಲಿಗೆ ಬರುವ ವಿಚಾರ ಗೊತ್ತಾದರೆ ನಮ್ಗಿಂತ ಮುಂಚೆ ಅಲ್ಲಿ ನಮ್ಮನ್ನು ತಡೆಯುವರು. ಎಷ್ಟು ಕ್ರೂರಿಗಳೆಂದರೆ ಮೇ ಬಿ ಟ್ರಾವೆಲ್ ಮಾಡುವ ಟ್ರೈನಿಗೆ ಬಾಂಬ್ ಇಡ್ಲಿಕ್ಕಿದ್ದಾರೆ ಅಂಥ ವ್ಯಕ್ತಿಗಳು ನಮ್ಮಲ್ಲಿದ್ದಾರೆ, ನಮ್ಮ ಶತ್ರು ಪಕ್ಷದವರು. ಸೊ ಎಲ್ಲ ಸುರಕ್ಷೆಗೋಸ್ಕರ ಆದಷ್ಟು ನಾವು ಗೊತ್ತಿದ್ದ ಜನರಿಗೆ ಹೇಳಿದ್ವಿ. ಮತ್ತೆ ನೋಡಿ, ನಾವು ಎಲ್ಲರಿಗೂ ಒಂದು ಫೈನಾನ್ಷಿಯಲಿ ಬರುವ ಇದು ಇರಲಿಲ್ಲ. ಬರೋಣ, ಖಂಡಿತ ಬರೋಣ. ನಾನು ನಿನ್ನೆ ಪೊಲೀಸ್ನವರಲ್ಲಿ ಸ್ವಲ್ಪ ಮಾತಾಡಿದೆ. ಅವರು ಬಂದಾಗ ಅವರಿಗೆ ಯಾವುದೋ ನಾವು ಪಕ್ಷದವರು ಬಂದರು ಅಂತ, ಪೊಲಿಟಿಕಲ್ ಪಾರ್ಟಿಯವರು ಬಂದರು ಅಂತ ಅಂದ್ಕೊಂಡ್ರು. ಇಲ್ಲ ಸರ್, ನಾವೊಂದು ಹೋರಾಟಕ್ಕೋಸ್ಕರ ಬಂದಿದ್ದೀವಿ, ನಮ್ಮ ಕರ್ನಾಟಕದಲ್ಲಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಸೊ ನಾವು ದೆಹಲಿಗೆ ಬಂದಿದ್ದೀವಿ ಅಂತ ಹೇಳಿ ಅವರಿಗೆ ಅರ್ಥ ಮಾಡೋದೆಲ್ಲ ಅರ್ಥ ಆಯಿತು. ಮಾಡೋಣ ಬಿಡಿ, ಸಮಾವೇಶ ದೊಡ್ಡ ರೀತಿಯಲ್ಲೇ ಮಾಡೋಣ, ಆದರೆ ಈಗ ನಮಗೆ ಪರ್ಮಿಷನ್ ಕೊಡೋಕೆ ಆಗಲ್ಲ, ಯಾಕಂದರೆ ದೆಹಲಿಯಲ್ಲಿ ಸೆಕ್ಷನ್ ಇದೆ, ಗುಂಪುಗೂಡು ಆಗಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ, ಬಹಳಷ್ಟು ಜನ ನಮ್ಮನ್ನು ಬಿಟ್ಟು ಹೋಗಿದ್ದೀರಿ. ನಂಗೆ 2-3 ಕಾಲ್ ಕೂಡ ಬಂತು, ನಾವು ಹೇಳ್ತಿದ್ದೆ ಬರ್ತಿದ್ವಿ, ತುಂಬ ಜನ ಮೆಸೇಜಲ್ಲಿ ಹಾಕಿದ್ರು. ಖಂಡಿತ ಬರೋಣ, ಮುಂದೆ ದೊಡ್ಡ ಸಮಾವೇಶನೇ ಮಾಡೋಣ, ನಮಗೆ ನ್ಯಾಯ ಸಿಗುವವರೆಗೆ ಸಮಾವೇಶ ಪ್ರತಿಭಟನೆ ಮಾಡ್ತಾ ಇರಬೇಕಾಗತ್ತೆ. ಪ್ರತಿಭಟನೆ ಯಾವತ್ತೂ ನಿಲ್ಲಲ್ಲ, ಎಂದಿನವರೆಗೆ ಆರೋಪಿಗೆ ಗಲ್ಲು ಶಿಕ್ಷೆ ಆಗುತ್ತೋ ಅಂದಿನವರೆಗೆ ಪ್ರತಿಭಟನೆ ನಡೆದೇ ನಡೆಯುತ್ತೆ. ನಿನ್ನೆ ನಡೆದ ಹೋರಾಟ ಸ್ವಲ್ಪ ಉಗ್ರವಾಗಿಯೇ ಇತ್ತು. ಯಾಕಂದರೆ ಸ್ವಲ್ಪ ಇನ್ನು ನಮಗೆ ಸಮಾಧಾನ ವೇದ ದಂಡ ಸಮಾಧಾನ ಮುಗೀತು, ಎಲ್ಲ ರೀತಿಯಲ್ಲಿ ವೇದದ ರೀತಿಯಲ್ಲಿ ಹೇಳಿ ಆಯಿತು. ಇನ್ನು ಸ್ವಲ್ಪ ದಂಡ ದಂಡ ಅಂದರೆ ಸ್ವಲ್ಪ ಕ್ರೂರವಾಗಿ ಹೋಗಬೇಕಾಗತ್ತೆ ನಾವು. ಅಂದರೆ ಕ್ರೂರ ಅಂದರೆ ಕತ್ತಿ ಮಚ್ಚಿ ಹಿಡ್ಕೊಂಡಲ್ಲ, ಆ ಥರ ಅನ್ಕೋಬೇಡಿ. ಮಾತು ಎತ್ತಬೇಕಾಗುತ್ತೆ, ಧೈರ್ಯವಾಗಿ ಪ್ರಶ್ನಿಸಲೇಬೇಕಾಗುತ್ತೆ ಕಾನೂನನ್ನು. ನಮಗೆ ಕಾನೂನಿನ ಚೌಕಟ್ಟಲ್ಲಿ ನಾನೇ ನ್ಯಾಯ ಸಿಗಬೇಕು ಅಂತ ನಾನು ಯಾವುದೇ ಪೊಲಿಟಿಕ್ಸಲ್ಲಿ ಇನ್ಫ್ಲೂಯೆನ್ಸಲ್ಲ, ಕಾನೂನಿನ ಚೌಕಟ್ಟಲ್ಲಿ ನಮಗೆ ನ್ಯಾಯ ಸಿಗಲಿ ಅಂತ ನಾವು ಹೋರಾಡ್ತಾ ಇದ್ವಿ. ಬಹಳಷ್ಟು ಯುವಕರು ನಮ್ಮ ಜೊತೆ ಜೊತೆಯಾಗಿದ್ದಾರೆ, ಮಹಿಳೆಯರು ಬಂದಿದ್ದಾರೆ, ಎಲ್ಲ ಕೆಲಸಗಳನ್ನು ಬಿಟ್ಟು ಬಂದಿದ್ದಾರೆ. ಹೆಚ್ಚು ದಿವಸ ಇಲ್ಲಿ ಇರೋಕ್ಕಾಗಲ್ಲ ನಮಗೆ. ಇನ್ನು ನಾನು ನಿಮಗೆ ಜಸ್ಟ್ ನಾವು ಎಲ್ಲಿ ಇರ್ತೀವಿ ಅಂತ, ಯಾಕಂದ್ರೆ ನಮಗೆ ಈಗ ಪ್ರತಿಭಟನೆ ಹೊರಡ್ಲಿದ್ದೀವಿ, ಅದೇ ಒಂದು ಪರಿಸರದಿಂದ ನಾನು ಕಾಲ್ ಮಾಡ್ತಾ ಇದ್ದೀನಿ. ನಮಗೆ ವಿಠಲ್ ಮಂದಿರ ಅಂತ ಒಂದು ಇದರಲ್ಲಿ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮಗೆ ಮಹಿಳೆಯರಿಗೆ ಒಳ್ಳೆ ವ್ಯವಸ್ಥೆ ಇದೆ, ಎಲ್ಲ ಸುರಕ್ಷಿತವಾದ ರೂಮುಗಳು. ನಾನೊಂದು ಇದರಲ್ಲಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಒಂದು ಕಟ್ಟಡದಲ್ಲಿ ಅವ್ರದ್ದು ಗೆಸ್ಟ್ ಹೌಸಲ್ಲಿ ನಮಗೆ ಕೊಟ್ಟಿದ್ದಾರೆ, ಎಲ್ಲ ವ್ಯವಸ್ಥೆನೂ ನಮಗೆ ಮಾಡಿದ್ದಾರೆ. ಯಾಕಂದರೆ ನಮ್ಮ ಸಮಾವೇಶಕ್ಕಿಂತ ಮುಂಚಿತವಾಗಿ ಮೊಟ್ಟಣ್ಣ ಸರ್ ಇಲ್ಲಿ ಬಂದು ನಮಗೆ ಅಕಾಮಿಡೇಷನ್ ವ್ಯವಸ್ಥೆ ಮಾಡಿದ್ರು. ಇದು ನಮಗೆ ಹೆಣ್ಮಕ್ಳಿಗೆ ಮತ್ತು ಹೋರಾಟಗಾರರಿಗಿರುವ ಇದು. ಇನ್ನು ಇದು ಮಂದಿರ, ಇದೊಂದು ವಿಠಲ್ ಮಂದಿರ ಅಂತ ಒಂದು ದೇವಸ್ಥಾನ. ನಾನೀಗ ಆದರೆ ಪರಿಸರದಲ್ಲಿದ್ದೀನಿ. ಸೊ ಈ ದೇವಸ್ಥಾನದ ಕೆಳಗಡೆನೇ ಇರೋ ಹಾಲಲ್ಲಿ ಉಳಿದ ಹೋರಾಟಗಾರರು ಎಲ್ಲ ಇದ್ದಾರೆ. ನಿನ್ನೆ ಒಂದು ನಾನು ಪೋಸ್ಟ್ ನೋಡಿದ್ದೆ ದೀಪಕ್ ಶೆಟ್ಟಿ ಅವ್ರದ್ದು, ಇಲ್ಲಿ ಕೊರೋನಾ ಬಂದಿದೆ ಅಂತ.
ನೋಡಿ, ಅದಕ್ಕೆ ಏನು ತಲೆ ಕೆಡಿಸ್ಕೋಬೇಕು ಅಗತ್ಯ ಇಲ್ಲ. ನಾವು ಬಹಳಷ್ಟು ನಮ್ಮನ್ನು ಟ್ರೋಲ್ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಾ ಇದ್ದಾರೆ. ಯಾವುದಕ್ಕೂ ತಲೆ ಕೆಡಿಸ್ಕೋ ಅಗತ್ಯ ಇಲ್ಲ. ನಮಗೆ ಇಲ್ಲಿ ಏನು ತೊಂದರೆ ಆಗಿಲ್ಲ, ಎಲ್ಲದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಫುಡ್ಡಿಗಾಗಲಿ, ಅಕೊಮಡೇಷನ್ಗಾಗಲಿ, ಪ್ರತಿಯೊಂದಕ್ಕೂ ನಮಗೆ ಒಳ್ಳೆಯ ಒಂದು ಟ್ರೀಟ್ ಕೊಟ್ಟಿದ್ದಾರೆ ಅದು ಇಲ್ಲಿಯ ಸಂಘಟಕರು. ಮತ್ತೊಂದು ಹೇಳಲೇಬೇಕು ನಾನು, ದೇಶದಾದ್ಯಂತ ನಮಗೆ ಬರುವ ದಾರಿಯಲ್ಲಿ ಕೂಡ ಸೂರತ್ನಿಂದ ಎಲ್ಲ ಕಡೆ, ನಿನ್ನೆ ಪಂಜಾಬ್ನವರು ಬಂದಿದ್ರು ಬಹಳಷ್ಟು ಜನ. ಯಾಕಂದ್ರೆ ಒಬ್ರು ಇಬ್ರು ಊರಿನವರು ಇರ್ತಾರೆ ಪಂಜಾಬಲ್ಲಿ, ಅಲ್ಲಿ ಇಲ್ಲಿ ಎಲ್ಲ. ಅವರೆಲ್ಲ ತಂಡ ತಂಡವಾಗಿ ಕಟ್ಕೊಂಡು ಬಂದು ಮಹೇಶ್ ಅಣ್ಣನಿಗೆ ಹೂಗುಚ್ಛ ನೀಡಿ ನಮಸ್ಕಾರ ಮಾಡಿ ಹೋಗಿದ್ದಾರೆ. ಸೊ ನೀವು ನಮ್ಮ ಜೊತೆಯಾಗಿ ಇವತ್ತಿನ ಕಾರ್ಯಕ್ರಮ ಕೂಡ ನಿರೀಕ್ಷಿಸಿ. ನಾವು ಸ್ವಲ್ಪ ಹೊತ್ತಿನಲ್ಲಿ ಅನೌನ್ಸ್ ಮಾಡ್ತೀವಿ ಎಲ್ಲಿರುತ್ತೆ ಪ್ರತಿಭಟನೆ ಅಂತ. ಗೇಟ್ ವೇ ಆಫ್ ಇಂಡಿಯಾದಲ್ಲೂ ಮಾಡಬೇಕು ಅಂತಿತ್ತು, ಆದರೆ ಜನ ಸೇರುವಾಗಿಲ್ಲ. ಸೊ ನಾವು ಮೌನವಾಗಿ ಮಾಡಬೇಕಾಗುತ್ತೆ. ಇನ್ನು ನಿನ್ನೆಯ ಒಂದು ಇದು ಕಾನೂನಿನ ಚೌಕಟ್ಟಿನಲ್ಲೇ ಇತ್ತು. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೋಗುತ್ತೆ, ಹೋಗಲೇಬೇಕು. ಆ ರೀತಿ ಪತ್ರ ಬರೆದಿದ್ದೀವಿ. ಅದು ಹೋಗುವವರೆಗೆ ಒಬ್ಬರು ಮಹಿಳಾ ಆಫೀಸರ್ ಇದ್ರಲ್ಲಿ, IAS officer, ಅವರು ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಕಾವೇರಿ ಭವನದ ಒಳಗೇನೆ ಕರೆದು, ಹೊರಗೆ ಪ್ರತಿಭಟನೆ ಮಾಡ್ತಾ ಇದ್ದವರನ್ನು ಒಳಗಡೆ ಕರೆದು ಸಮಾವೇಶ ಮಾಡಿ ಇನ್ನು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ, ಪೊಲೀಸ್ನವರು, ನಾವು 2 ಬಸ್ ಜನ ಹೋಗಿದ್ರೆ ಅವ್ರು 5 ಬಸ್ ಬಂದಿದ್ರು. ಅವ್ರು ಏನೋ ಒಂದು ಗಲಾಟೆ ಆಗುತ್ತೆ ಅಂತ ಬಂದಿದ್ರು. ಬಟ್ ನನಗೆ ಸಂಪೂರ್ಣ ಸಹಕಾರ ಕೊಟ್ಟು ಈ ಸಿಚುವೇಶನಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಆಗದಿದ್ರು ನಮ್ಮ ಜೊತೆ 2 ಗಂಟೆ ಹೊತ್ತು ಇದ್ದು ಅಲ್ಲಿ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ದೆಹಲಿ ಪೊಲೀಸರಿಗೆ ನಾನು ನನ್ನ ಸೆಲ್ಯೂಟ್ಸ್ ಹೇಳಲೇಬೇಕು. ಕರ್ನಾಟಕದ ಪೊಲೀಸ್ನವರು ನೋಡಿ ಕಲಿಯಿರಿ, ಅವರೆಷ್ಟು ನಮಗೆ. ನಾವು ಒಂದೇ ವಿಷಯ ಹೇಳಿದ್ರು ಸರ್, ನಾನೇ ಮಾತಾಡಿದೆ ಅವರಲ್ಲಿ ಒಬ್ಬರು ಅಧಿಕಾರಿ ಜೊತೆ ನಾನೇ ಮಾತಾಡಿದೆ, ಸರ್ ಇದು ನಾವು ಯಾವುದೇ ಪಕ್ಷದ ಹೋರಾಟಕ್ಕೆ ಬಂದಿಲ್ಲ, ನಾವೊಂದು ಹೆಣ್ಣು ಮಗಳಿನ ನ್ಯಾಯಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳಿದ ಕೂಡಲೇ ನಿರ್ಭಯ ಪ್ರಕರಣ ಅಂಥದ್ದೇ ಪ್ರಕರಣ ಇಲ್ಲಿ ದೆಹಲಿಯಾದ ನಿರ್ಭಯ ಪ್ರಕರಣದಂತೆ ಪ್ರಕರಣ ನಮ್ಮ ಧರ್ಮಸ್ಥಳದಲ್ಲಿ ಆಗಿದೆ ಅಂತ ಅಂದ ಕೂಡಲೇ ಖಂಡಿತ, ಆದರೆ ಯಾವುದೇ ಒಂದು ಉಗ್ರ ರೂಪದಲ್ಲಿ ಹೋಗೋದು ಬೇಡ, ಕ್ರಾಂತಿಕಾರಿಯಾಗಿ ಇದು ಮಾಡಬೇಡಿ ಅಂತ ಸಮಾಧಾನದಲ್ಲಿ ಮಾತಾಡಿಸಿ ನಮ್ಮ ಹುಡುಗರನ್ನ ಸಮಾಧಾನ ಮಾಡಿದ್ರು. ನಮ್ಮಿಂದ ಆಗುವ ಸಹಾಯ ನಾವು ನಮ್ಮ ಧ್ವನಿ ಎತ್ತಿದ್ದೀವಿ, ನೋಡೋಣ ಎಲ್ಲಿ ತಲುಪ್ತದೆ ಅಂತ. ಕಾನೂನಿನ ಚೌಕಟ್ಟಿನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಆಶಿಸೋಣ. ಮತ್ತಷ್ಟು ವಿಷಯ ಬರ್ತೀನಿ. ನನಗೆ ಬಹಳಷ್ಟು ಹೋರಾಟಗಾರರು ನಿಮ್ಮ ಜೊತೆ ಪರಿಚಯಿಸಬೇಕು, ಮಾತಾಡಿಸ್ಬೇಕು ಅಂತ ಇದೆ. ನಾನು ಟ್ರೈ ಮಾಡ್ತೀನಿ ಅದಕ್ಕೆ ಇನ್ನೊಂದು ಇದರಲ್ಲಿ. ಸೊ ಎಲ್ಲರಿಗೂ ಅಲ್ಲಿವರೆಗೆ ವೆಯ್ಟ್ ಮಾಡ್ತೀರಿ. ನಾನು ಆದ್ಯ ನಮಗೆ ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಬರ್ತಾ ಇದೆ, ಅದರಿಂದ ನಾನು ಲೈವ್ ಹಾಕಿಲ್ಲ. ನಿನ್ನೆ ಆದಷ್ಟು ನಾನು ಲೈವ್ ಹಾಕಿದ್ದೀನಿ ಕಾರ್ಯಕ್ರಮದ್ದು, ಇವತ್ತು ಕೂಡ ವೆಯ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು, ಶುಭವಾಗಲಿ.